ಈ ಪ್ರಶ್ನೆಗಳು ರಮೇಶ್ ಬಾಬು, ಈ ಪ್ರಶ್ನೆಗಳಿಗೆ ಉತ್ತರ ಬೇಕು.
ಉತ್ತರ ಕೊಟ್ಟಿ.
ಗೃಹಲಕ್ಷ್ಮಿ ಮೂರು ತಿಂಗಳಿಂದ ಯಾಕೆ ಹಣ ಬಂದಿಲ್ಲಪ್ಪ?
No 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 sir sir
ಬೇಡವಾ? ಈ ಪ್ರಶ್ನೆಗಳಿಗೆ ಉತ್ತರ ಉತ್ತರ ಕೇಳೋದು ಬೇಡವಾ?
ಖಂಡಿತ ಖಂಡಿತ ಉತ್ತರ ಬೇಕು ಸರ್.
ಮೂರು ತಿಂಗಳಿಂದ ಯಾಕೆ ಬಂದ ಇಲ್ಲ? ಇಲೆಕ್ಷನ್ ಹಿಂದಿನ ದಿನ ಬರುತ್ತೆ, ಅದಾದ್ಮೇಲೆ ನಿಂತು ಹೋಗುತ್ತೆ, ಬರಲ್ಲ.
ಸರ್ ಸರ್ ಒಂದು ನಿಮಿಷ prashant natu ಅವ್ರು, ಇವತ್ತು ಯಾವ ತಿಂಗಳಿದು? ಫೆಬ್ರವರಿ. ಮೂರು ತಿಂಗಳಿಂದ ಬಂದಿಲ್ಲ ಅಂದರೆ ಡಿಸೆಂಬರಿಂದ ಬಂದಿಲ್ಲ ಅಲ್ಲ, ಆಬ್ವಿಯಸ್ಲಿ.
ಅದೇ ಹೌದ್ರಿ. ನೀವು ನೀವೇನು ಹೇಳಿದ್ರಿ?
ಒಂದು ನಿಮಿಷ ದಯಮಾಡಿ ಸರ್, ದಯ ದಯಮಾಡಿ ಸರ್, ಸರ್ ದಯ ದಯಮಾಡಿ ಕೇಳಿಸಿ ಅಲ್ಲಿ.
ನೀವು ಇಪ್ಪತ್ತ್ ಮೂರರಲ್ಲಿ ಅಧಿಕಾರಕ್ಕೆ ಬರೋ ಮುಂಚೆ ಏನು ಹೇಳಿದ್ರಿ? ಈ ರಾಜ್ಯದ ಬಡವರಿಗೆ ರಮೇಶ್ ಬಾಬು ಅವರೇ, ನನ್
ನಾನು ಉತ್ತರ ಪೂರೈಸಿಲ್ಲ, ನನ್ನ ಉತ್ತರ ಮುಗಿಸಿಲ್ಲ. ನೀವು ಡಿಸೆಂಬರು, ಜನವರಿ, ಫೆಬ್ರವರಿ ಕೇಳೋರು ನವಂಬರ್ವರೆಗೂ ಪೇಮೆಂಟ್ ಆಗಿದ್ದು ಒಪ್ಕೋತಾ ಇದ್ದೀರಲ್ಲ, ಅಷ್ಟರ ಮಟ್ಟಿಗೆ ನಿಮ್ಗೆ ಅಭಿನಂದನೆ, ಅಷ್ಟರ ಮಟ್ಟಿಗೆ ನಿಮ್ಗೆ ಅಭಿನಂದನೆ.
ಡೆಫಿನೆಟ್ಲಿ
ನೀವೇನು ಹೇಳಿದ್ದು ಬಿ ಜೆ ಪಿ ಅವರು ಗ್ಯಾರಂಟಿಗಳೇ ಇಂಪ್ಲಿಮೆಂಟ್ ಮಾಡಲ್ಲ, ಗ್ಯಾರಂಟಿನೇ ಬೇಕಿಲ್ಲ.
ಸರ್, ಬಿಜೆಪಿ ಅವ್ರನ್ನ ಒಂದು ಕ್ಷಣ ಪಕ್ಕಕ್ಕಿಟ್ಬಿಡೋಣ ಸರ್.
ನೋಡಿ ಸರ್,
ರಾಜ್ಯದ ಜನ ಅವರನ್ನ ನಿರಾಕರಿಸಿದ್ರು, ಅವ್ರ ಪಕ್ಕಕ್ಕಿಡೋಣ. ನಾನ್ ಕೇಳೋ ಪ್ರಶ್ನೆ, ಈ ರಾಜ್ಯದ ಅತ್ಯಂತ ಕಡು ಬಡವನಿಗೆ ತಿಂಗಳಿಗೆ ನೀವೆಷ್ಟೋ ಕೊಡ್ತೀರಿ ಮಹಿಳೆಯರಿಗೆ ಅಂತಕ್ಕಂಥದ್ದನ್ನು ವಾಗ್ದಾನ ಮಾಡಿದ್ರಿ. ನೀವು ತಿಂಗಳೇ ಯಾಕೆ ಕೊಡಲ್ಲ?
ನಿಮ್ಮ ನಿಮ್ಮ ನೋ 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 ನಿಮ್ಮ ಪ್ರಶ್ನೆಯಲ್ಲಿ ಉತ್ತರ ಸರ್ ಅಲ್ಲ.
ಈಗ ನನಗೆ ತಿಂಗಳಿಗೆ ತಿಂಗಳ ಸಂಬಳ ಬರಲಿಲ್ಲ ಅಂದ್ರೆ ನನ್ನ ಪರಿಸ್ಥಿತಿ ಏನು?
ಆ no no I am sorry I am sorry. ನೋಡಿ, ತಿಂಗಳ ತಿಂಗಳ ಕೊಡೋದು ನಮ್ಮ ಕರ್ತವ್ಯ ಇದೆ, ಕೊಡ್ತೀವಿ.
ಏಕೆ?
ಮೂರು ತಿಂಗಳು ಡಿಲೇ ಆಗಿದೆ, ಬಟ್ ಕೊಟ್ಟಿಲ್ಲ ಅಂತ ಅಲ್ಲ. ನೀವೇ ಒಪ್ಕೋತಾ ಇದ್ದೀರಾ ನವಂಬರ್ವರೆಗೂ ಕೊಟ್ಟಿದ್ದೀವಿ
ಹೌದ್ರಿ,
ಸರ್, ನಾವು
ಅಂತ.
ಬಟ್ ಡಿಲೇ
ನಾವು ಹೇಳಿದ್ವಲ್ಲ ಸರ್, ಲೋಕಸಭಾ ಚುನಾವಣೆ ಆಗೋ ತನಕ ಕರೆಕ್ಟಾಗಿ ಬಂದಿದೆ. ಆ ನಂತರ no no
ಲೋಕಸಭಾ ಚುನಾವಣೆ ಒಂದು ನಿಮಿಷ ಸರ್, ಯಾವಾಗ ಸರ್ ಲೋಕಸಭಾ ಚುನಾವಣೆ ಆಗಿದ್ದು? ಮೇನಲ್ಲಿ.
ಹೌದು.
ನವಂಬರ್ವರೆಗೂ ಪೇಮೆಂಟ್ ಆಗಿದೆಯಲ್ಲ ಸರ್, ನೀ ಅಕಾರ್ಡಿಂಗ್ ಟು you ಅಲ್ಲ ಸರ್.
no no ಅದನ್ನೇ ಹೇಳ್ತಾ ಇರೋದು. ಬೈ ಎಲೆಕ್ಷನ್ ಬಂದಾಗ ಕರೆಕ್ಟಾಗಿ ಆಗಿದೆ sir.
No, I am sorry.
ಮೂರು ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ಬಂದಾಗ ಕರೆಕ್ಟಾಗಿ ಪೇಮೆಂಟ್ ಆಗಿದೆ.
ನೋಡಿ, ಎಲೆಕ್ಷನ್ ಬಂದಾಗಲೂ ಸಹ ತಿಂಗಳ ತಿಂಗಳಾಗಿಲ್ಲ, ಎರಡು ತಿಂಗಳದು ಮೂರು ತಿಂಗಳದು ಒಟ್ಟಿಗೆ ಪೇಮೆಂಟ್ ಈಗಲೂ ಆಗುತ್ತೆ.
ಅದನ್ನೇ ಹೇಳ್ತಿರೋದು.
ಅದನ್ನೇ ನಿಮ್ಗೆ ಹೇಳ್ತಿರೋದು, ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಇದೆ.
ಅಂದ್ರೆ ಈಗೇನು ಜೆಡ್ ಪಿ ಟಿ ಪಿ ಚುನಾವಣೆ ಬರ್ಬೇಕಾ?
ನಾನು ಜೆಡ್ ಪಿ ಟಿ ಅಲ್ಲ.